ಮಹಾಪೌರರು ವೇದಿಕೆಗೆ ಬರಬೇಕಂತ ಹೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ಭಾರತೀಯ ಜನತಾ ಬರಬೇಕಂತ ಹೇಳಿ ಅವರಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
ಇಂತಂದವ್ರು ಬಿಟ್ರೆ ಎಲ್ರು ಈ ಕಡೆ ಬರ್ಬೇಕು ದಯವಿಟ್ಟು. ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಕರ್ಕಿ ಬಸವೇಶ್ವರ ನಗರ ಈ ಒಂದು ಮಾಜಿ ಮುಖ್ಯಮಂತ್ರಿಗಳು, ಈಗಿನ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ BS. ಯಡಿಯೂರಪ್ಪನವರು ಅಧ್ಯಕ್ಷ.
ಕೃಷ್ಣಪ್ಪನವರು ಬೆಳೆಸಿದಂತ ನೆಟ್ಟಂತ ಸಸಿ ನಾಡಿನಾದ್ಯಂತ ಇವತ್ತು ಎಮ್ಮರವಾಗಿ ಬೆಳೆದಿದೆ. ಈ ಸಂದರ್ಭದಲ್ಲಿ ಯಾಕೆ ನೆನಪು ಮಾಡ್ಕೊಳ್ತೀವಿ ಅಂದ್ರೆ, ಈ ಸ್ವಾಭಿಮಾನ.
ತಮಗೆಲ್ಲ ಗೊತ್ತಿರೋದಂಗೆ ಈ ದೇಶಕ್ಕೆ ಪವಿತ್ರವಾದಂಥ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಾಂಗ್ರೆಸ್ ಪಕ್ಷ ಹೇಗೆ ನಡೆಸ್ಕೊಂತು, ಇದನ್ನ ಮನೆ ಮನೆಗೆ ನಮ್ಮ ದಲಿತ ಮುಖಂಡರು ಪ್ರಚಾರ ಮಾಡಬೇಕು. ಎಲ್ಲಿಯವರೆಗೆ ಸೇಡನ್ನ ತೀರಿಸ್ಕೊಂಡ್ರು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರೆ, ಅವರ ಶವ ಸಂಸ್ಕಾರಕ್ಕೆ ರಾಜ್ಘಾಟಲ್ಲಿ ಒಂದು ಅವಕಾಶವನ್ನು ಮಾಡಿಕೊಡ್ದೇನೆ ಮುಂಬೈನಲ್ಲ ದಾದರ್ನಲ್ಲಿ ಸಮುದ್ರದ ಪಕ್ಕದಲ್ಲಿ ಶವ ಸಂಸ್ಕಾರ ಮಾಡುವಂತ ಪರಿಸ್ಥಿತಿಗೆ ಅಂದಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಂದಂತಹದ್ದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 5 ಪುಣ್ಯ ಕ್ಷೇತ್ರಗಳನ್ನ ಗುರುತಿಸಿ ಅವರು ವಾಸ ಮಾಡೋದು, ಅವರು ಹುಟ್ಟದ್ದು, ಹೊರದೇಶದಲ್ಲಿದ್ದಂತಹ ಸ್ಥಳ, ಸಂಸ್ಕಾರ ಮಾಡಿದಂಥ ಸ್ಥಳ ಎಲ್ಲ ಅಭಿವೃದ್ಧಿಗೆ ವಿಶೇಷವಾದಂಥ ಆಸಕ್ತಿ ವಹಿಸಿ ಇದೊಂದು ಪವಿತ್ರ ಕ್ಷೇತ್ರ ಅಂತೇಳಿ, ಪಂಚ ಪವಿತ್ರ ಕ್ಷೇತ್ರ ಅಂತೇಳಿ ಗುರುತು ಮಾಡಿರುವಂತಹ ಐತಿಹಾಸಿಕ ನಿರ್ಧಾರ ಪ್ರಧಾನಿ ನರೇಂದ್ರ ಮೋದಿಯವರು ತಗೊಂಡಿರುವಂತಹದ್ದು. ದಲಿತ ಸಮೂಹಕ್ಕೆ ಅವ್ರು ಕೊಟ್ಟಂತ ಕೊಡುಗೆ ಅನ್ನೋದಕ್ಕಿಂತ ಇಡೀ ಜಗತ್ತು ಅಚ್ಚರಿ ಪಡುವಂತ ಒಂದು ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಗುರುತಿಸುವಂತ ಒಂದು ದೊಡ್ಡ ಕೆಲಸ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿರುವಂತಹದ್ದು. ನಾಳೆ 26ಕ್ಕೆ ಪ್ರಧಾನಿಯವರು ಅಧಿಕಾರ ಸ್ವೀಕಾರ.